Hi guys, ನಮಸ್ತೆ, welcome back to my channel. ಇವತ್ತು ಮನೆಯವರೆಲ್ಲ ಪಾಪುನ ಕರ್ಕೊಂಡು ನಂಜನಗೂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜಸ್ಟ್ ಇವಾಗಷ್ಟೇ ಒಂದು ಮಂತ್ ಹಿಂದೆ ಹೋಗಿ ಬಂದ್ವಿ ಪಾಪು ಪುರುಡೆ ಮಾಡಿಸೋದಕ್ಕೆ ಅಂತ ನಂಜನಗೂಡಿಗೆ. ಈಗ ಮತ್ತೆ ಹೋಗ್ತಾ ಇದ್ದೀವಿ. ಯಾಕೆ, ಏನು ಎತ್ತ, ಬಸ್ಸಲ್ಲಿ ಫಸ್ಟ್ ಟೈಮ್ ಪಾಪುನ ಕರ್ಕೊಂಡು ಹೋಗ್ತಾ ಇರೋದು.
ಪಾವಿದೆ ಹೋಗು, ಹೋಗಿ ನೋಡ್ಕೊಂಬ ಪಾವನ್ನ.
ಸೊ ಏನಾಯಿತು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ.
ಏ ಎದ್ ನಿಂತ್ಕೋ. ಹ್ಞೂ ಅಲ್ಲಿದೆ, ಎದ್ದೇಳು, ಈ ಕಡೆ ತಿರ್ಗೋ. ಇಲ್ಲಿ ನೋಡಿಲ್ಲಿ, ನಿಧಾನ ನಿಧಾನ ನಿಧಾನ.
ಈ ಡ್ರೆಸ್ಸಲ್ಲಿ ಒಂದೆರಡು ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ನಿಲ್ಸೋಕೆ ಟ್ರೈ ಮಾಡಿದ್ರೆ ಒಂದು ಫೋಟೋನೂ ತೆಗಿಯೋಕೆ ಬಿಡಲಿಲ್ಲ ಈ ಕಪಿ ನನ್ನ ಮಗ ಇವನು. ಅದು ಕ್ಲಿಕ್ ಆಗೋ ಅಷ್ಟರಲ್ಲೇ ಮುಂದೆ ಬಂದ್ಬಿಡ್ತಿದ್ದ, ಒಂದು ಫೋಟೋ ತೆಗಿಯೋಕೆ ಬಿಟ್ಟಿಲ್ಲ ಇವನು ನನಗೆ ಇವತ್ತು.
ಸರಿ ಅಣ್ಣ ಇಲ್ಲಿ, ಅಣ್ಣ ಅಣ್ಣ ಇಲ್ಲಿ, ಸರಿ ಅಣ್ಣ, ಅಣ್ಣ ಎಲ್ಲಿ ಅಣ್ಣ?
ಒಂದು ಹತ್ತುವರೆ ಅಷ್ಟೊತ್ತಿಗೆ ಮನೆ ಬಿಟ್ವಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಪಾಪುನ ಕರ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇರೋದು. ಅಲ್ಲಿ ಕೂತ್ಕೊಂಡು ಬಸ್ಸಲ್ಲಿ ಬೌನ್ಸ್ ಆಗ್ತಿತ್ತಲ್ಲ ಹಿಂದ್ಗಡೆ, ಅದಕ್ಕೆ ಅವನು ಬೇಕು ಬೇಕಂತಾನೆ ಬೌನ್ಸ್ ಮಾಡ್ತಿದ್ದ. ಅಲ್ಲೊಂದು ಪಕ್ಕದ ಸೀಟಲ್ಲಿ ಒಂದು ಪಾಪು ಕೂತಿದ್ದ. ಪಾಪು ಅಂದರೆ ಪಾಪು ಅಲ್ಲ, ಸ್ವಲ್ಪ ದೊಡ್ಡ ಹುಡುಗನೇ. ಅವನ್ನ ನೋಡಿಬಿಟ್ಟು ಅಣ್ಣ ಅಣ್ಣ ಅಂತ ಕರೀತಿದ್ದ. ಅವ್ನು ಕಿಟಕಿ ಸೈಡ್ ಕೂತಿದ್ನಲ್ಲ, ಕಿಟಕಿ ನೋಡೋಕೆ ಸೊ ಖುಷಿಗೆ ಅವ್ನು ಇವನ ಕಡೆ ತಿರುಗೂ ನೋಡಲಿಲ್ಲ ಅವನು, ಇವನು ಬಿಡ್ತಾನೆ ಇಲ್ಲ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಬಂದಿದ್ದ ತಕ್ಷಣ ಬಸ್ ಇಳಿದಿದ್ದ ತಕ್ಷಣ ನೀರ ಹತ್ರ ಹೋಗ್ಬಿಟ್ಟು ಬರೋಣ, ನದಿ ಹತ್ರ ಹೋಗಿ ತಲೆಗೆ ನೀರು ಹಾಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಪಾಪುಗೆ ಏನು ಖುಷಿ ಅವನಿಗೆ, ನಡಿಬೇಕು ಅಂತ ಸ್ಲಿಪ್ಪರ್ ಹಾಕ್ಕೊಂಡಿದ್ದಾನೆ, ನಡೆಯೋದು ಕಲ್ತ್ಬಿಟ್ಟಿದ್ದಾನೆ. ಖುಷಿ ಅಂದರೆ ಖುಷಿ ಇವಾಗ ಅವನಿಗೆ. ನಾನೇ ಇಳಿತೀನಿ ಅಂತ ಅಂದ್ಕೊಂಡು ಇಳೀತಿದ್ದ, ಬಟ್ ಭಯ ಬಿಡೋದಕ್ಕೆ, ಅವನ್ನ ಮೆಟ್ಲ ಹತ್ರ ಬಿಡೋದಕ್ಕೆ. ಹಂಗಾಗಿ ಎರಡು ಕೈನೂ ಹಿಡ್ಕೊಂಡು ಇಳಿಸ್ತಾ ಇದ್ದರು. ಒಳ್ಳೆ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ನಡ್ಕೊಂಬರ್ತಾಯಿದ್ದ. ನೀರು ಅಂದರೆ ಸಖತ್ ಇಷ್ಟ ಅವನಿಗೆ. ಬಟ್ ನಾನು ನೀರ ಹತ್ರ ಎಲ್ಲ ಬಿಡಲಿಲ್ಲ. ಸಾಕ್ಸ್ ಹಾಕಿದ್ದೆ, ಶೂ ಸ್ಲಿಪ್ಪರ್ ಹಾಕಿದ್ದೆ, ಮತ್ತದೆಲ್ಲ ಬಿಚ್ಚಿ ಮತ್ತದೆಲ್ಲ ಯಾರು ಹಾಕೋರು ಹೋಗಪ್ಪ ಅಂತ ಅನಿಸುತ್ತೆ ನನಗೆ ನಿಜವಾಗ್ಲೂ. ಅದಕ್ಕೆ ಅವ್ನು ನೀರೊಳಗಡೆ ಏನು ಬಿಡಲಿಲ್ಲ, ಅಲ್ಲ ನಿಲ್ಲಿಸ್ಬಿಟ್ಟು ತಲೆಗೆ ಒಂಚೂರು ನೀರು ಹಾಕ್ಬಿಟ್ಟು ಎತ್ಕೊಂಬಂದ್ಬಿಟ್ಟೆ. ಅಲ್ಲಿ ನೋಡಿ ಎಷ್ಟು ಸೋಪೆಲ್ಲ ಇಟ್ಬಿಟ್ಟಿರ್ತಾರೆ, ಬಿದ್ದರೆ ಮಾತ್ರ ಸರಿಯಾಗಿ ಬೀಳ್ತಾರೆ ಯಾರಾದರೂ.
ಪಾಪು ಅನ್ನಕ ಪಾಪು
ನದಿಯಿಂದ ಮುಗಿಸ್ಕೊಂಡು ಅಲ್ಲಿಂದ ಒಂದಷ್ಟು ದೂರ ವಾಪಸ್ ಅವನೇ ನಡ್ಕೊಂಬಂದ ಇಷ್ಟಪಟ್ಕೊಂಡು. ಆಮೇಲೆ ಅವನ್ನ ಈಗ ಜಾಸ್ತಿ ನಾವು ಎತ್ಕೊಳ್ಳೋದಕ್ಕೂ ಆಗಲ್ಲ, ಆಯಿತಾ.
ಕಾರು ಕಾರು ಕೊಟ್ಟಿದ್ದು ನಾವೇ ಎತ್ಕೊಂಡು ಹೋಯ್ತಿತ್ತು, ಗೊತ್ತಾಯ್ತು.
ಸ್ಟ್ರೆಂತ್ ಇರಬೇಕು, ಕೈ ಕಾಲೆಲ್ಲ ಗಟ್ಟಿಗಿವೆ, ಎತ್ಕೊತೀನಿ ಅನ್ನೋರಾದರೆ ಎತ್ಕೊಬೋದು.
ಇನ್ ಕೊಡು ಅಂತ ಕೇಳಕ್ಕದ ಬಿಡು, ತಕೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಅದು. ಹಂಗು ಕೆವಣ್ತಿತ್ತ
ಇಲ್ಲ ಅಂದರೆ ಮಾತ್ರ ಮಕ್ಕಳನ್ನ, ಇವನ್ನ ಅಂತಲ್ಲ, ಮಕ್ಕಳನ್ನ ಎತ್ಕೊಂಡು ಓಡಾಡ್ತೀವಿ ಅಂದರೆ ನಿಜವಾಗ್ಲೂ ಕಷ್ಟನೇ.
ಏ
ನಾನು ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ವಾ, ದೇವಸ್ಥಾನದ ಮುಂದೆನೇ ಬಸ್ ನಿಲ್ಲಿಸುತ್ತೆ ಅಂತ ಅಂದ್ಬಿಟ್ಟು ಆ ಧೈರ್ಯದ ಮೇಲೆ ಬಂದೆ. ಇನ್ನೇನಾದರೂ ನಡೆಯೋ ಕಡೆ ಆದರೆ ಮಾತ್ರ ಇವನ್ನ ಕರ್ಕೊಂಬರೋಕ್ಕೆ ನಿಜವಾಗ್ಲೂ ಆಗಲ್ಲ. ಆಮೇಲೆ ಒಂದಷ್ಟು ದೂರ ನಡ್ಕೊಂಬಂದ. ಆಮೇಲೆ ಅವನಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಎತ್ಕೊ ಅಂತ ಅಂದ್ಬಿಟ್ಟು ಕೈ ಕೊಟ್ಬಿಟ್ಟು ನಿಂತೇ ಬಿಟ್ಟ.
ನಿಲ್ಲಿಸ್ಲೇ ಇಲ್ವ ಆಮೇಲೆ ಮನೆಗೆ ಹೋಗಿ ಹೋಗ್ಬಿಡ.
ಆಮೇಲೆ ಎತ್ಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಛತ್ರಿ ತೊಗೊಂಡೋಗಿದ್ದೆ. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಹೊರಗಡೆ ಕೂತ್ಕೊಂಡಿದ್ವಿ. ಒಂದು ಜಿ ಜಿ ಅಂದ್ಕೊಂಡು ನೀರು ಕೇಳ್ತಿದ್ದ, ನೀರು ಕೊಟ್ಟೆ, ಕುಡ್ದ, ಹಾಲು ಕೊಟ್ಟೆ, ಕುಡ್ದ, ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಅಲ್ಲಿ ಯಾರೋ ಪಕ್ಕದಲ್ಲಿ ಒಂದು ಇಬ್ ಇಬ್ಬರು ಕೂತಿದ್ರು ಫ್ಯಾಮಿಲಿ, ಅವ್ರು ಕರೀತಾ ಇದ್ರು ಇವನನ್ನು.
ಏಯ್, ಕಾಲು ಕಾಲು ನೋವಾಗುತ್ತೆ ಬಾ.
ಇವನು ಹೋಗೋ ಥರ ಹೋಗೋದು, ಆಮೇಲೆ ವಾಪಸ್ ಬಂದ್ಬಿಡೋದು, ಆಟ ಆಡಿಸ್ತಿದ್ದ ಅವ್ರನ್ನೇ.
ಮಂಡಿ ಮಂಡಿ ತರ್ಚುತ್ತೆ ಪಾಪು.
ಹಿಂಗೆ ಹೋಗ್ತಿದ್ದ, ಹಿಂಗೆ ಬರ್ತಿದ್ದ. ಆಮೇಲೆ ಅಲ್ಲೆಲ್ಲ ನೊಣಗಳೆಲ್ಲ ಓಡಾಡ್ತಿದೆ, ಅದನ್ನ ಹಿಡಿಯೋದಕ್ಕೆ ನೋಡ್ತಿದ್ದಾನೆ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ಇವನಿಗೆ ಹುಳ, ನೊಣ, ಸೊಳ್ಳೆ ಬರೀ ಇದನ್ನು ಹುಡ್ಕೋದೇ ಕೆಲಸ. ಪಾವು ಪಾವು ಅಂದ್ಕೊಂಡು ಹುಡ್ಕಾಡ್ತಿರ್ತಾನೆ ಸುಮ್ಮನೆ.
ಹ್ಞೂ
ಅವನಿಗೆ ಫುಲ್ ಬೇರೆ ಪ್ಯಾಂಟ್ ಹಾಕಿರ್ಲಿಲ್ಲ, ನಿಕ್ಕರ್ ಹಾಕ್ಬಿಟ್ಟಿದ್ದೆ. ಅವನು ಹಂಗೆ ಆಡ್ತಿದ್ದಿದ್ದು ನೋಡ್ತಿದ್ರೆ ನನಗೆ ಮೈ ಜುಮ್ ಅಂತಿತ್ತು, ಎಲ್ಲಿ ಕ ಮಂಡಿ ತರ್ಚುತ್ತೇನೋ ಅಂತ. ಒಂದು ಅರ್ಧ ಗಂಟೆ, ಒಂದು ಕಾಲು ಗಂಟೆ ಕೂತಿದ್ವಿ ಅಲ್ಲೇ. ಅವ್ನು ಎತ್ಕೊಂಬಂದಿದ್ದೆ, ನಾವು ನಿಜವಾಗ್ಲೂ ಸಾಕು ಸಾಕಾಗೋಯ್ತು. ನನ್ನ ಕೈಲಿ ಮಾತ್ರ ನಿಜವಾಗ್ಲೂ ಅವನ್ನ ಎತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ.
ಹ್ಮ್ ಹೋಗು ಅಲ್ಲಿ ಹೋಗು.
ಮತ್ತೆ ನಾವು ಯಾಕೆ ಬಂದ್ವಿ ದೇವಸ್ಥಾನಕ್ಕೆ ಅಂತ ಹೇಳ್ತೀನಿ. ಈಗ ಒಂದು ತಿಂಗಳಲ್ಲಿ ಪಾಪುಗೆ ನಾನು ಇಲ್ಲೇ ಬುರುಡೆ ಮಾಡಿಸ್ಕೊಂಡು ಹೋಗಿದ್ದೆ, ಆಯಿತಾ. ಇವರೆಲ್ಲ ಮನೆಯವರೆಲ್ಲ ಹರಕೆ ಇತ್ತು ಅಂತ ಅಂದ್ಬಿಟ್ಟು ಹರಕೆ ತೀರ್ಸೋದಕ್ಕೆ ಬರ್ತಾಯಿದ್ರು.
ಹ್ಮ್ ಹೋಗು. ಹೋಗಕ್ ಇಷ್ಟ ಇಲ್ಲ ಬಿಡು.
ಸೊ ನಾನು ಹೋಗಿ ಬಂದ್ಬಿಡೋಣ ಅಂತ. ಏನಕ್ಕೆ ಬಂದೆ ಅಂತ ಅಂದರೆ, ಪಾಪು ನಾಲ್ಕು ತಿಂಗಳಿದ್ದಾಗ ಅವನು ಕಂಪ್ಲೀಟ್ ನನ್ನ ಹತ್ರ ಬ್ರೆಸ್ಟ್ ಫೀಡ್ ತೊಗೊಳೋದನ್ನು ಕಂಪ್ಲೀಟ್ ಬಿಟ್ಬಿಟ್ಟ ಸಡನ್ನಾಗಿ. ಹೆಂಗಾಯ್ತೋ ಏನಾಯ್ತೋ ಯಾಕೆ ಏನೋ ಎತ್ತ ಕಾಲ್ಧೂಳು ಥರ ಆಯ್ತಾ ಏನೂ ಗೊತ್ತಿಲ್ಲ, ಸಡನ್ನಾಗಿ ಬಿಟ್ಬಿಟ್ಟ. ಹೆಚ್ಚು ಕಡಿಮೆ ಒನ್ ಮಂತ್ವರೆಗೂ ನನ್ನ ಹತ್ರ ಅವ್ನು ಫೀಡ್ ತೊಗೊಂಡಿಲ್ಲ. ನೈಟ್ ಟೈಮ್ ಮಾತ್ರ ಏನೋ ಸುಮ್ಮನೆ ಬಾಯಲ್ಲಿ ಇಟ್ಕೊಳ್ದಕ್ಕೆ ಇಟ್ಕೊಂಡು ಮಲ್ಕೊತಿದ್ದ ಬಿಟ್ಟರೆ ಡೇ ಟೈಮ್ ಮಾತ್ರ ಅವ್ನು ಫೀಡ್ ತೊಗೊತಿರ್ಲಿಲ್ಲ.
ಅವ್ರ ಮನೇಲೇ ಊಟ ಮಾಡ್ಕೊಂಡ್ ಬಂದಿರೋದು ಅವರು.
ಆ ಟೈಮಲ್ಲಿ ಅವನು ಹಾಲು ಕುಡಿದೇ ತುಂಬ ಗಲಾಟೆ ಮಾಡ್ತಿದ್ದ, ಅಳೋದು, ಹೊಟ್ಟೆ ಹಸಿತಿತ್ತಲ್ಲ ಅಳೋದು, ಹಾಲು ಮಾತ್ರ ಕುಡಿತಿರ್ಲಿಲ್ಲ, ಹಿಂಗೆ ಮಾಡ್ತಿದ್ದ. ಆವಾಗ ನನಗೆ ಹೇಳಿದ್ರು, ಈ ಥರ ಚೆನ್ನಕೇಶ್ವರರಿಗೆ ಹರಸ್ಕೋ, ಹಾಲು ಕುಡಿಸ್ತೀನಿ ಬಂದು ಅಂತ ಅಂತ ಹೇಳಿದ್ರು. ಅಂದ್ಬಿಟ್ಟು ನಾನೇನು ಅಂದ್ಕೊಂಬಿಟ್ಟಿದ್ದೆ, ಮುಡ್ತೆರೆಯಲ್ಲಿರೋ ಚೆನ್ನಕೇಶ್ವರ ಅಂತ ಅಂದ್ಕೊಂಡೆ. ನನಗೆ ಗೊತ್ತಿರಲಿಲ್ಲ ಇದು ಎಲ್ಲ ದೇವಸ್ಥಾನದಲ್ಲೂ ಚೆನ್ನಕೇಶ್ವರ ಇರುತ್ತೆ ಅಂತ. ಹಾಗಾಗಿ ನಾನು ಮುಡ್ ಮುಡ್ತೆರೆಯಲ್ಲಿರೋ ಚೆನ್ನಕೇಶ್ವರಂಗೆ ಹರಿಸ್ಕೊಂಡೆ. ಆಮೇಲೆ ಹೇಳಿದ್ರು ಆ ಥರ ಏನಿಲ್ಲ, ಎಲ್ಲಿ ಬೇಕಾದರೂ ಮಾಡಿಸ್ಬೋದು ಅಂತ ಅಂದ್ರಲ್ಲ, ಅದಕ್ಕೆ ಇಲ್ಲಿ ನಂಜುಂಡೇಶ್ವರನ ದೇವಸ್ಥಾನದ ಒಳಗಡೆನೆ ಚೆನ್ನಕೇಶ್ವರಂದು ಇತ್ತು ದೇವ್, ಅದಕ್ಕೋಸ್ಕರ ಇಲ್ಲೇ ಮುಗಿಸ್ಬಿಡೋಣ ಸದ್ಯಕ್ಕೆ, ಆಮೇಲೆ ಬೇಕಿದ್ದರೆ ಇನ್ನೊಂದು ಸಲ ಮುಡ್ತೆರೆಗೆ ಹೋದಾಗ ಅಲ್ಲೂ ಒಂದು ಸಲ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಮನೆಯಿಂದನೇ ಹಾಲು ತೊಗೊಂಡು ಬಂದ್ವಿ ನಾವು. ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಅಲ್ಲಿ ಗುಡಿ ಥರ, ಚಿಕ್ಕದಾಗಿ ಗುಡಿ ಥರ ಇದೆ, ಅಲ್ಲಿ ಕೂತ್ಕೊಂಡು ಹಾಲು ಕುಡಿಸ್ಬಿಟ್ಟು ಅವ್ರಿಗೆ ದುಡ್ಡೇನೋ ಒಂದಿಷ್ಟು ಕೊಟ್ಟರೆ ಅವ್ರೇನು ಮಾಡ್ತಾರೆ, ಒಂದು ನೀರು ಇಟ್ಕೊಂಡಿರ್ತಾರೆ ಒಂದು ಪಾತ್ರೆಯಲ್ಲಿ, ಅದು ತೆಗೆದು ಪಾಪು ಮುಖಕ್ಕೆ ಎರಚಿ, ಆಮೇಲೆ ಒಂದು ಕಡ್ಡಿ ಬೆರಳು ಇಟ್ಕೊಂಡಿದ್ದಾರೆ, ಕಡ್ಡಿ ಬೆರಳಲ್ಲಿ ತಲೆಗೆ ಮುಟ್ಟಿಸ್ತಾರೆ.
ಅಲ್ಲಿ ಕರೆದ್ರೇನೋ.
ಇಷ್ಟು ಮಾಡಿದ್ರು ಅವರು ಅಷ್ಟೇ. ಮುಂಚೆ ಎಲ್ಲ ಅಲ್ಲಿ ಯಾರೂ ಇರ್ತಾ ಇರಲಿಲ್ಲ, ನಾವೇ ಹೋಗಿ ನಾವೇ ಪೂಜೆ ಮಾಡ್ಕೊಂಡು ಬರೋ ಥರ ಇತ್ತು. ಬಟ್ ಇವಾಗ ಅಲ್ಲಿ ಒಬ್ಬರನ್ನ ನಿಲ್ಲಿಸಿದ್ದಾರೆ ಪೂಜೆ ಮಾಡೋದಕ್ಕೆ ಅಂತ, ಅವರು ಆ ಥರ ಮಾಡಿಕೊಡ್ತಾರೆ. ಅವ್ರು ಯಾಕೋ ಗೊತ್ತಿಲ್ಲ, ದೊಡ್ಡವ್ರು ಯಾರಾದರೂ ಬಂದು ಅಲ್ಲಿ ನಮಸ್ಕಾರ ಮಾಡಿದ್ರೆ ಬೈತಿದ್ರು. ಮೋಸ್ಟ್ಲಿ ದೊಡ್ಡವ್ರು ಮಾಡಬಾರ್ದು ಅಂತ ಇದೆಯೋ ಏನೋ ಗೊತ್ತಿಲ್ಲ, ಮಕ್ಳು ಮಾತ್ರ ಮಾಡಬೇಕೋ ಏನೋ, ಹಂಗೆ ಮಾಡ್ತಿದ್ರು. ಸೊ ಆಮೇಲೆ ನಾವೇನೋ ಮಾಡೋಕ್ಕೆ ಹೋಗಲಿಲ್ಲ, ಅವ್ರು ಬೈದಿದ್ದು ನೋಡಿಬಿಟ್ಟು ಆಮೇಲೆ ಪಾಪುಗೆ ನಮಸ್ಕಾರ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಅಲ್ಲಿ ಯಾರೋ ತುಲಾಭಾರ ಮಾಡಿಸ್ತಾ ಇದ್ರು. ನಾನು ತುಲಾಭಾರ ಮಾಡೋದನ್ನು ಒಂದು ಸಲ ನೋಡೇ ಇರಲಿಲ್ಲ, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿ ಇವರೇನೆ ದೇವಸ್ಥಾನದವರೇನೆ ಅಕ್ಕಿ, ಬೆಲ್ಲ, ಉಪ್ಪು ಇದೆಲ್ಲ ಇಟ್ಕೊಂಡಿರ್ತಾರೆ. ನಾವು ಯಾವ್ದು ಹಾಕಿ ಅಂತೀವಿ ಅದನ್ನು ಹಾಕ್ತಾರೆ. ಅಕ್ಕಿ ಮಾತ್ರ ಹಾಕಿ ಅಂದರೆ ಅಕ್ಕಿ ಹಾಕ್ತಾರೆ, ಬರೀ ಬೆಲ್ಲ ಹಾಕಿ ಅಂದರೆ ಬೆಲ್ಲ ಹಾಕ್ತಾರೆ. ಅವ್ರು ಕೇಳ್ತಾರೆ ಏನೇನು ಹಾಕಬೇಕು ಅಂತ. ಸೊ ನಾವು ಹೇಳಿದ್ರೆ ಅಕ್ಕಿ, ಬೆಲ್ಲ, ಉಪ್ಪು ಇದೆಲ್ಲ ಹಾಕ್ತಾರೆ. ಆ ಹುಡುಗಿ ಸುಮಾರು ದೊಡ್ಡದೇ, ಸುಮಾರು ಬೆಳೆದಿತ್ತು. ಬಟ್ ಅಂದ್ರೂ ಕೂತ್ಕೊಂಡು ಯಾಕೋ ಅದು ಅಳ್ತಿತ್ತು, ಭಯ ಪಟ್ಕೊತ ಏನೋ ಗೊತ್ತಿಲ್ಲ. ಒಳ್ಳೆ ಚಿಕ್ಕ ಮಗು ಥರ ಅಳ್ತಿತ್ತು. ಅದೇನು ಅನ್ನಿಸ್ತೋ ಅವಳಿಗೆ ಗೊತ್ತಾಗಲಿಲ್ಲ. ಈ ಥರ ಮಾಡ್ತಾರೆ. ನಾನು ಮೊ ಟಿ ವಿಗಳಲ್ಲಿ ನೋಡಿದ್ದೆ ಅಷ್ಟೇ, ಬಟ್ ಎದುರುಗಡೆ ನಾನು ತುಲಾಭಾರ ಮಾಡೋದು ನೋಡೇ ಇರಲಿಲ್ಲ. ಅದಕ್ಕೆ ನಿಂತ್ಕೊಂಡು ಸುಮ್ಮನೆ ನಾನು ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ಆಮೇಲಿಂದ ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಹೊರಗಡೆ ಬಂದು ಹಿಡ್ಗಾಯಿ ಹೊಡೆಸ್ಬಿಟ್ಟು ಪ್ರಸಾದ ಇತ್ತು, ಪ್ರಸಾದ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇವತ್ತು ಸ್ವಲ್ಪ ರಶ್ಶೇ ಇತ್ತು. ನಾವು ಆ್ಯಕ್ಚುಲಿ ಹೋದರೆ ಯಾವಾಗ್ಲೂ ಮಂಗಳವಾರ, ಬುಧವಾರ, ಗುರುವಾರ ಹೋಗಬೇಕು ಯಾವುದೇ ಟೆಂಪಲ್ಗೆ ಹೋದ್ರೂ. ಬಟ್ ನಾವು ಅಷ್ಟು ದಿವಸದಿಂದ ಹೋಗ್ಬೇಕು ಹೋಗಬೇಕು ಅಂದ್ಕೊಂಡು ಕೊನೇಲಿ ಬಂದು ಶುಕ್ರವಾರ ಬಂದಿದ್ದೀವಿ. ಶುಕ್ರವಾರ ಆಗಿದ್ದರಿಂದ ರಶ್ ಇತ್ತು. ಭಾನುವಾರ, ಶನಿವಾರ ಆದರೂ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಎಲ್ಲಿಗೂ ಹೋಗಲೇಬಾರ್ದು ನಿಜವಾಗ್ಲೂ. ಏನು ನೋಡೋಕ್ಕಾಗಲ್ಲ, ಏನಿಲ್ಲ. ದೇವಸ್ಥಾನದೊಳಗಡೆನೂ ಅಷ್ಟೇ ಸ್ವಲ್ಪ ರಶ್ ಇದ್ದಂಗೆ ಇತ್ತು. ನಾವು ಪಾಪು ಬುರುಡೆ ಮಾಡ್ಸೋಕೆ ಹೋಗಿದ್ದಾಗ ಅದು ಮೋಸ್ಟ್ಲಿ ಗುರುವಾರ ಅನಿಸುತ್ತೆ ನಾವು ಹೋಗಿದ್ದಿದ್ದು. ಏನು ರಶ್ ಇಲ್ಲ ಗೊತ್ತಾ, ಆರಾಮಾಗಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಥರ ವಾರಗಳನ್ನ ನೋಡ್ಕೊಂಬರ್ಬೇಕು. ಅಲ್ಲಿಂದ ಊಟ ಮಾಡಿಕೊಂಡು ಇಲ್ಲೇ ನಂಜನಗೂಡಲ್ಲೇ ನಮ್ಮ ರಿಲೇಟಿವ್ ಮನೆ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ ಆಟೋದಲ್ಲಿ. ಪಾಪುಗೆ ಬಸ್ ಕೂಡ ಇದೆ ಫಸ್ಟು, ಆಟೋ ಕೂಡ ಇದೆ ಫಸ್ಟು. ಸೊ ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಂತೂ ಆಗ್ತಿರ್ಲಿಲ್ಲ. ಇವನು ಇಟ್ಕೊಂಡು ಈ ಉರಿ ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅದು. ಆಮೇಲೆ ಆಟೋ ಮಾಡಿಕೊಂಡು ಹೋದ್ವಿ. ಹೆಂಗೆ ಆಟ ಆಡ್ತಿದ್ದ ಅವ್ರ ಮನೇಲಿ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ.
ನಾನು ನಂಜನಗೂಡು ಊರೊಳಗಡೆ ಬಂದು ಅದು ಯಾವ ಕಾಲ ಆಗಿತ್ತು. ನಾನು ಯಾವಾಗ ಆವಾಗ ಮಾಸ್ ಡಿಗ್ರಿ ಟೈಮಲ್ಲೇನೋ ಬಸ್ ಸ್ಟ್ಯಾಂಡಿಗೆ ಅಂತ ಬಂದು ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಬಸ್ ಹತ್ತೋದಕ್ಕೆ ಅಂತ ಬರ್ತಾಯಿದ್ದಿದ್ದಷ್ಟೇ. ಅದು ಬಿಟ್ಟರೆ ನಂಜನಗೂಡಿಗೆ ಬಂದೇ ಇರಲಿಲ್ಲ ನಾನು. ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೇಲೆಲ್ಲ ಹೆಂಗೆ ಆಟ ಆಡಿದ್ದಾನೆ ಅಂದರೆ ಇವನು, ಇದು ನನ್ನದೇ ಮನೆ, ಇದು ಹೊಸಬ್ರ ಮನೆ ಅಲ್ಲ, ನಮ್ಮದೇ ಮನೆ ಅನ್ನೋ ಥರ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಆಟ ಆಡಿಕೊಂಡು ಓಡಾಡಿಕೊಂಡು ಒಂದು ಸೆಕೆಂಡು ಸುಮ್ಮನೆ ಕೂತಿದ್ರೆ ಅವನು ಮನೇಲಿ ಆ ಥರ ಓಡಾಡಿದ್ದಾನೆ. ಅಲ್ಲಿ ಆ ಕಡೆ ರೂಮ್ ಇದೆ, ರೂಮ್ ಒಳಗಡೆ ಹೋಗ್ತಿದ್ದ, ಮತ್ತು ಆ ಕಡೆ ಅಡುಗೆ ಮನೆ ಇತ್ತು, ಅಡುಗೆ ಮನೆಗೆ ಹೋಗ್ತಿದ್ದ. ಅಲ್ಲಿ ಕೈಗೊಂದು ಗೊಂಬೆ ಸಿಕ್ತು, ಅದು ಇಟ್ಕೊಂಡು ಆಟ ಆಡ್ದ. ಎಷ್ಟು ಆರಾಮಾಗಿದ್ದ ಅಂದರೆ, ಇವ್ನು ಬೆಳಿಗ್ಗೆ ಹತ್ತು ಹತ್ತುವರೆಗೆ ನಿದ್ದೆ ಮಾಡಬೇಕಿತ್ತು, ನಿದ್ದೆ ಆಗಿಲ್ಲ ಬಿಡು ಬಸ್ಸಲ್ಲಿ ಮಲ್ಕೊತಾನೆ ಅಂತ ಅಂದ್ಕೊಂಡ್ರೆ ಕಳ್ಳನ ಮಗ ಇವನು ಬಸ್ಸಲ್ಲೂ ಮಲ್ಕೊಳ್ಳಿಲ್ಲ. ಆ ಹುಡ್ಗನ ಜೊತೆ ಅಣ್ಣ ಅಣ್ಣ ಅಂದ್ಕೊಂಡು ಆ ಹುಡ್ಗನ ಮಾತಾಡಿಸ್ಕೊಂಡು ನನಗೆ ಕ ಬಸ್ಸಲ್ಲಂತೂ ಸಖತ್ ಹಿಂಸೆ ಕೊಟ್ಬಿಟ್ಟ. ಕೂತ್ಕೊಂಡ್ರೆ ಕೂತ್ಕೊತಿಲ್ಲ, ಕಾಲೆಲ್ಲ ತೊಡೆ ಮೇಲೆಲ್ಲ ಕಾಲು ಹಾಕೊಂಡು ತುಳಿದು ಸಾಕು ಸಾಕು ಮಾಡಿಬಿಟ್ಟ. ಅಲ್ಲೂ ಮಲ್ಕೊಳ್ಳಿಲ್ಲ ಇವನು. ಇಲ್ಲಾದರೂ ಅಟ್ಲೀಸ್ಟ್ ಮಲ್ಕೊತಾನೇನೋ ಅಂತ ಅಂದ್ಕೊಂಡು ಫೀಡ್ ಮಾಡ್ಕೊಂಡು ಮಲ್ಕೊತಾನೇನೋ ಅಂತ ಅಂದರೆ ಇಲ್ಲೂ ಮಲ್ಕೊಳ್ಳಿಲ್ಲ. ಸುಮ್ಮನೆ ಆಟ ಆಡ್ತಾನೆ ಇದ್ದ. ಅದೇನು ಎನರ್ಜಿ ಬಂದ್ಬಿಟ್ಟಿತ್ತು ಅವನಿಗೆ. ಪಾಪುಗೂ ಅಲ್ಲೇ ಊಟ ಅಲ್ಲೇ ಮಾಡಿಸ್ದೆ, ದಾಸೋಹದಲ್ಲೇ ಊಟ ಮಾಡಿಸ್ದೆ. ಊಟ ಮಾಡ್ಕೊಂಡ ಅವನು. ಅಲ್ಲಿಂದ ತಿಂದಿಲ್ಲ ಅಂತಂದರೆ ಮನೆಗೆ ಬಂದು ತಿನ್ಸೋಣ, ಇನ್ನೇನು ಹತ್ರ ಅಲ್ವ ಮನೆ, ಹೊರ್ಟೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೇ ಚೆನ್ನಾಗಿ ಊಟ ಮಾಡ್ಕೊಂಡ ಅವನು. ಅದಕ್ಕೆ ಹೊಟ್ಟೆ ತುಂಬಿತ್ತಲ್ಲ, ಆರಾಮಾಗಿ ಆ ಗೊಂಬೆ ಇಟ್ಕೊಂಡು ಆಟ ಆಡ್ತಿದ್ದ. ಆಮೇಲೆ ಅಲ್ಲಿ ಹೋಗಿ ಮುಗಿಸ್ಕೊಂಡು ಅವ್ರ ಮನೆಯಿಂದ ಇನ್ನೊಬ್ಬರು ರಿಲೇಟಿವ್ ಮನೆಗೆ ಬಂದ್ವಿ. ಅವ್ರ ಮನೇಲೂ ಅಷ್ಟೇ ಆರಾಮಾಗಿ ಆಟ ಆಡ್ತಿದ್ದಾನೆ. ನನಗೆ ಆಶ್ಚರ್ಯ, ಇವ್ನು ಯಾರ ಹತ್ರನೂ ಹೋಗದೆ ಇದ್ದವನು ಇದೇನು ಹಿಂಗೆ ಹೋಗ್ತಿದ್ದಾನೆ. ಅವ್ರನ್ನ ಒಂದು ಸಲನೂ ನೋಡಿಲ್ಲ ಅವನು. ಅಂದ್ರೂ ಅವ್ರು ಕರೆದಿದ್ದ ತಕ್ಷಣ ಹೋದ, ಎತ್ಕೊಂಡ್ರು. ಎತ್ಕೊಂಡಿದ್ದ ತಕ್ಷಣ ಆರಾಮಾಗಿದ್ದ, ಆಟ ಆಡಿಕೊಂಡು. ಬೋಂಡ ಮಾಡಿದರು, ಬೋಂಡ ತಿಂದ, ಒಂದು ಅರ್ಧ ಬೋಂಡ ತಿನ್ಕೊಂಡು ಆಟ ಆಡ್ಕೊಂಡು ನಿಂತಿದ್ದಾನೆ. ರಿಮೋಟ್ ತೊಗೊಂಡು ಹೊಡಿಯಕ್ಕೆ ಬಂದಿದ್ದಾನೆ ನನಗೆ ಕಳ್ಳ. ಆಮೇಲೆ ವಾಪಸ್ ಊರಿಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಐದು ಐದು ಕಾಲೇನೋ ಆಗಿತ್ತು. ಆಮೇಲೆ ಬಂದ ತಕ್ಷಣ ಮಲಗ್ಸೋಣ ಅಂತ ಅಂದ್ಕೊಂಡೆ, ಮಲ್ಕೊಳ್ಳಿಲ್ಲ. ಮ ಮಧ್ಯಾಹ್ನ ಮಲ್ಕೊಂಡಿರ್ಲಿಲ್ವಲ್ಲ, ಹಂಗಾಗಿ ಬಸ್ಸಲ್ಲೇ ನಿದ್ದೆ ಮಾಡ್ಕೊಂಡ. ಬಸ್ ಹತ್ತುವಾಗ ನನಗಂತೂ ಭಯನೇ ಆಗ್ತಿತ್ತು, ಇದು ಹೆಂಗಪ್ಪ ರಶ್ ಆಗಿಬಿಟ್ರೆ ಹೆಂಗೆ ಹತ್ತೋದು ಹೆಂಗೆ ಹತ್ತೋದು ಅಂತ. ಆಮೇಲೆ ಸದ್ಯ ಅಷ್ಟೊಂದು ರಶ್ ಆಗಲಿಲ್ಲ. ಯಾರೋ ಒಬ್ಬರು ಸೀಟ್ ಕೊಟ್ಟರು, ಪಾಪು ಎತ್ಕೊಂಡಿದ್ನಲ್ಲ ನೋಡಿ ನೋಡಿ ಇವನ್ನ ಕರ್ಕೊಂಡು ಬಸ್ಸಲ್ಲಿ ಹೋದರೆ ಇದೊಂದು ಬೆನಿಫಿಟ್. ಸೊ ಸೀಟ್ ಕೊಟ್ಟರು, ಆರಾಮಾಗಿ ಕೂತ್ಕೊಂಡೆ. ಹಂಗೆ ಮಲ್ಕೊಂಬಿಟ್ಟ, ನಿದ್ದೆ ಬಂದಿತ್ತಲ್ಲ, ಚೆನ್ನಾಗಿ ನಿದ್ದೆ ಮಾಡ್ಕೊಂಡ ಬಸ್ಸಲ್ಲಿ. ಇನ್ನೇನು ಊರ ಹತ್ರ ಇನ್ನೇನು ಇಳಿಬೇಕು ಅಂತ ಎದ್ದು ನಿಂತ್ಕೊಂಡೆ, ಅಷ್ಟರಲ್ಲಿ ಪಟ್ಟಂತ ಕಣ್ಬಿಟ್ಬಿಟ್ಟ. ನಾನು ಹಂಗೆ ಮಲ್ಕೊತಾನೆ, ನಿದ್ದೆ ಇಲ್ವಲ್ಲ, ಆಮೇಲೆ ಕರ್ಕೊಂಡೋಗಿ ಹಂಗೆ ಲಾಲಿಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಬಸ್ಸಲ್ಲೇ ಕಣ್ಬಿಟ್ಬಿಟ್ಟ. ಆಮೇಲೆ ಬಂದು ನನಗೆ ಬಿಟ್ಬಿಟ್ರೆ ಸಾಕು ಮಲ್ಕೋಬೇಕು ಅನ್ನಿಸ್ತಿತ್ತು. ಅಷ್ಟು ಕೈ ಕಾಲು ಎಲ್ಲ ಭುಜ ಎಲ್ಲ ನೋವು ಅಂದ್ಬಿಟ್ಟಿತ್ತು ಇವನ್ನ ಎತ್ಕೊಂಡು ಎತ್ಕೊಂಡು.
ಸೊ ಇವನಂತೂ ಮಲಗಲಿಲ್ಲ. ಆಮೇಲೆ ಅಲ್ಲೇ ಕೂರಿಸ್ಕೊಂಡು ಪಕ್ಕದಲ್ಲೇ ಕಾರ್ ಕೊಟ್ಬಿಟ್ಟು ಕೈಗೆ, ನಾನು ಪಕ್ಕದಲ್ಲೇ ಅಲ್ಲೇ ಮಲ್ಕೊಂಡೆ. ಕಾರ್ ಇಟ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಹಿಂಗಂತ ಹಂಗೆ ಹಂಗೆ ಮಾಡ್ತಾನೆ, ಮಾಡಿಬಿಟ್ಟು ಚಕ್ರ ನೋಡ್ತಾನೆ. ಚಕ್ರ ಸುತ್ತುತ್ತಲ್ಲ, ಆ ಚಕ್ರ ನೋಡೋದು, ಇದೊಂದು ಆಟ ಆಗ್ಬಿಟ್ಟಿದೆ ಇವಾಗ ಅವನಿಗೆ. ಸೊ ಮ್ಯಾನೇಜ್ ಮಾಡ್ಬೋದು ಈ ಥರ ಒಂದು ಒಂದಷ್ಟು ಆಟ ಸಾಮಾನು ಕೊಟ್ಬಿಟ್ರೆ ಅವನಿಗೆ ಎದ್ದು ಯಾರೂ ಓಡಾಡಬಾರ್ದು ಅಷ್ಟೇ. ಯಾರು ಓಡಾಡ್ತಿದ್ರೆ ಅವ್ರನ್ನ ಎತ್ಕೊ ಅಂತ ನಾನು ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲ ಅಂದರೆ ಈ ಥರ ಕೊಟ್ಟರೆ ಕುತ್ಕೊಂಡು ಆಟ ಆಡ್ತಾ ಕೂತಿರ್ತಾನೆ.
ಈಗಲೇ ಏನೂ ಹೇಳಕ್ಕಾಗೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಅಲ್ಲಿ ಇಡಬೇಕಾಗುತ್ತೆ.
ಹೋಯ್ತು ನನ್ ಕಣ್ಣು.
ಸೀರಿಯಸ್ ಅಂತ ಏನಿಲ್ಲ ತಾನೆ? ಸ್ವಲ್ಪ ಸಿವಿಯರ್ ಆಗಿ ಏಟು ಬಿದ್ದಿದೆ.
ಚಳಿ ಚಳಿ ನಂಗೆ
ಅದು ತಲೆಗೆ ಏಟು ಬಿದ್ದಿರೋ ಕಾರಣ ಪ್ರಜ್ಞೆ ಕಳ್ಕೊಂಡಿದ್ದಾರೆ.
ಬೇಡ.
ಯಾವುದಕ್ಕೂ ಅವರು ರಿಯಾಕ್ಟ್ ಮಾಡ್ತಾ ಇಲ್ಲ. ಹಾಗಂತ ನೀವೇನು ಗಾಬರಿ ಆಗೋಕೆ ಹೋಗ್ಬೇಡಿ. ಈಗಲೇ ಯಾವ ನಿರ್ಧಾರಕ್ಕೂ ಬರಕ್ಕಾಗಲ್ಲ. ಇಮಿಡಿಯೇಟ್ ಆಗಿ.
ಫೀಡಿಂಗ್ ಬಾಟ್ಲಲ್ಲಿ ಒಂದು ಸ್ವಲ್ಪ ನೀರು ಹಂಗೆ ಉಳ್ಕೊಂಬಿಟ್ಟಿದೆ, ಅಲ್ಲಿ ಇಟ್ಟಿದ್ದೀನಿ. ಎತ್ಕೊಂಬಿಟ್ಟಿದ್ದಾನೆ ಕಳ್ಳ. ಎತ್ಕೊಂಬಂದು ಅವ್ನು ಕುಡಿಯಲ್ಲ, ಕುಡಿಯೋದಕ್ಕೆ ಅಂತ ಕೇಳ್ಬಿಟ್ಟು ಈಸ್ಕೊಂಡಿದ್ದಾನೆ. ಈಸ್ಕೊಂಡು ನನ್ನ ತಲೆಗೆ, ಕಣ್ಣಿಗೆ, ಮುಖಕ್ಕೆ ಎಲ್ಲ ನೀರು ಹಾಕಿ ಹಿಂಸೆ ಕೊಡ್. ಎಷ್ಟು ತಲಾಟೆ ಗೊತ್ತಾ ಇವನು, ಬರೀ ತೀಟೆ ಸುಬ್ಬ ಅಂತಾರಲ್ಲ ಆ ಥರ ಬರೀ ತರಲೆ ಕೆಲಸಗಳೇ ಮಾಡೋದು ಇವನು. ನನ್ನ ಕಿವಿಗೆ, ಕತ್ತು, ಮುಖ ಎಲ್ಲದಕ್ಕೂ ತಗೊಬಂದು ನೀರು ಹಾಕಿ ಚೆಲ್ ಚೆಲ್ತಾ ಆಟ ಆಡ್ತಿದ್ದಾನೆ. ಸೊ ಇವತ್ತು ಹೊರಗಡೆ ಎಲ್ಲ ಸ್ವಲ್ಪ ಓಡಾಡ್ಕೊಂಬಂದಿದ್ದ. ಜೊತೆಗೆ ಇವ್ನಿಗೇನಾಗುತ್ತೆ ಅಂದರೆ ಸಂಜೆ ಹೊತ್ತು ಬೀಸೋ ಶೀತಗಾಳಿ ಇದೆಯಲ್ಲ, ಇದು ಆಗಲ್ಲ ಇವನಿಗೆ. ಸಂಜೆ ಹೊತ್ತು ಆರು ಗಂಟೆ ಮೇಲೆ ಒಂದು ಏಳು ಗಂಟೆ ಅಷ್ಟೊತ್ತಲ್ಲೇನಾದರೂ ಆಚೆ ನಿಂತ್ಕೊಂಡ್ರೆ ಆ ಶೀತಗಾಳಿಗೆ ಸಡನ್ನಾಗಿ ಇವನಿಗೆ ನೆಗಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಯಾಕೋ ನೆಗಡಿ ಆದಂಗೆ ಆಯಿತು. ಅನ್ ಅದಕ್ಕೆ ಇನ್ನು ಆ ಥರ ಆದಾಗ ಏನು ಮಾಡ್ತಾನೆ, ಮಧ್ಯರಾತ್ರಿ ಎದ್ದು ಕೂತ್ಕೊಂಡು ಅಳೋಕ್ಕೆ ಶುರು ಮಾಡ್ತಾನೆ. ಮೂಗು ಕಟ್ಟದಂಗೆ ಆಗುತ್ತೆ, ಉಸಿರಾಡೋದಕ್ಕೆ ಹಿಂಸೆ ಆಗುತ್ತಲ್ಲ, ಹಾಗಾಗಿ ಎದ್ದು ಕೂತ್ಕೊಂಡು ಅಳೋದಕ್ಕೆ ಶುರು ಮಾಡಿಬಿಡ್ತಾನೆ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಮತ್ತು ಕರ್ಪೂರನ ಬೆಚ್ಚಗೆ ಮಾಡಿಬಿಟ್ಟು ಹಚ್ಚಿದ್ದೀನಿ. ಅದಕ್ಕೆ ಅವನು ನನ್ನ ಕೈಯನ್ನ ಕಿತ್ಕೊಂಡು ತಾನು ತಲೆಗೆ ಹಾಕ್ಕೊಂಡು ನೆಕ್ಸ್ಟ್ ಈಗ ನನ್ನ ತಲೆಗೆ ಹಾಕ್ದ, ನನ್ನ ಹಣೆಗೆಲ್ಲ ಹಾಕ್ದ. ಹಿಂಗೆ ಮಾಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ದಾನೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.